Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಶಿರಹಟ್ಟಿ ಪಟ್ಟಣದಲ್ಲಿ ಪಶು ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಆಕಳು ಸಾವು, ರೈತರಿಂದ ಆಕ್ರೋಶ. ಹೌದು, ಪಶು ಆಸ್ಪತ್ರೆ ಸಿಬ್ಬಂದಿ ಸತತ 2 ದಿನ ಚಿಕಿತ್ಸೆ ನೀಡಿದರೂ ಕೂಡ ಪಶುವಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟ ಘಟನೆ ಇಂದು ಬೆಳಗ್ಗೆ ನಡೆದಿದೆ. ಇದರಿಂದಾಗಿ ರೈತರು ಪಶು ವೈದ್ಯರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಮೇಲಾಧಿಕಾರಿಗಳು ಬರುವವರೆಗೂ ಆಕಳನ್ನು ತೆಗೆದುಕೊಂಡು ಹೋಗುವುದಿಲ್ಲ ಎಂದು ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ಧರಣಿಗೆ ಮುಂದಾದರು. ನಂತರ ಗದಗ ಜಿಲ್ಲಾ ಪಶು ಅಧಿಕಾರಿಗಳು ಹಾಗೂ ತಾಲೂಕಾ ಪಂಚಾಯತ್ ಅಧಿಕಾರಿ ಡಾಕ್ಟರ್ ನಿಂಗಪ್ಪ ಓಲೇಕಾರ್ ಅವರು ರೈತರು ಆಕಳ ಮೃತಪಟ್ಟಿದ್ದಕ್ಕೆ ಸೂಕ್ತ ಪರಿಹಾರ ಒದಗಿಸಲು ಕ್ರಮ ವಹಿಸುತ್ತೇನೆ ಎಂದು ಪಶು ಆಸ್ಪತ್ರೆಯಲ್ಲಿ ಸೇರಿದ ರೈತರ ಮನವೊಲಿಸಿದಾಗ ರೈತರು ತಮ್ಮ ಧರಣಿಯನ್ನು ವಾಪಸ್ ಪಡೆದರು. ಈ ಸಂದರ್ಭದಲ್ಲಿ ಪಟ್ಟಣದ ರೈತ ಸಂಘದ ಅಧ್ಯಕ್ಷ ಪ್ರಕಾಶ್ ಕಲ್ಯಾಣಿ, ಆಕಳು ಕಳೆದುಕೊಂಡ ರೈತ ಆನಂದ್ ಡಂಬಳ್, ಪಿಎಸ್ಐ ಶಿವಾನಂದ್ ಲಮಾಣಿ, ಪೊಲೀಸ್ ಸಿಬ್ಬಂದಿ, ಪಶು ಆಸ್ಪತ್ರೆ ಸಿಬ್ಬಂದಿ ಹಾಗೂ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಾಡಿ ಹೋಗಿ ಬಾಟ್ಲಿ ಹಚ್ತಾರಂತ ಬಂದ್ ಇವತ್ತು ಬಾಟ್ಲಿ ಹಚ್ಚಂತ ಆರಾಮ್ ಮಾಡಣ. ಮರ್ದಿನ ಬಂದ್ ಬಾಟ್ಲಿ ಹಚ್ತಾನಂತ. ಯಾವಾಗ ಬಂದ್ ಬಾಟ್ಲಿ ಹಚ್ತಾನ ಹತ್ತಲಿ ಅವ. ಬಾಟ್ಲಿ ಹಚ್ತಾನ ಹತ್ತಲಿ. ಮತ್ತೆ ಅವ್ರು ಬರ 2 ತಾಸು ಆತ್ ನಾ ಬಂದ್ ಕುತ್ಕೊಂಡಿಲ್ಲ. ಬಂದಿರಿ, ಅವ್ರು ಬಂದ್ ಕೆಲ್ಸಕ್ಕೆ ನೀವು ಬಂದ್ ಕೆಲ್ಸಕ್ಕೈತಿ. ನೀವು ಬಂದಿರಿ, ಅಟ್ ಹೇಳಿದ್ರಿ ಹೊಂಟ್ರಿ. ಸರ್, ನಾಲ್ಕು 2 ದಿನ ದವಾಖಾನಿಗೆ ತೋರ್ಸಿನಿ. 2 ದಿನ ಬಂದ್ರು ಎರಡು ಇಂಜೆಕ್ಷನ್ ಮಾಡಿ ಹೋಗ್ಯಾರ. ಅದು ಕರೆಕ್ಟಾಗಿ ಈ ಬಾಟ್ಲಿ ಹಚ್ಚ ನಾವಾರು ಹೇಳಿದ್ರು ಹಚ್ಚಿಲ್ಲ, ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅವ್ರು. ಇವತ್ತು ಬೆಳಗ್ಗೆ ಡೆತ್ ಆಗೈತಿ. ಅವ್ರು ಒಬ್ಬರು ಮೊದ್ಲಕ್ ಬಂದ ನೋಡಕ್ ಬಂದವರು ಡಾಕ್ಟರ್ ಸಹ ಅಲ್ರಿ ಸರ್, ಅವ್ರು ಸಿಬ್ಬಂದಿ. ಅವರು ಬಂದ್ ನೋಡಕ್ ಬಂದಾರ. ಮೊದ್ಲು ಬಂದವರು ಫುಡ್ ಪಾಯ್ಸನ್ ಆಗೈತೆ ಅಂತಂದು ಇಂಜೆಕ್ಷನ್ ಮಾಡಿ ಹೋಗ್ಯಾರ. ನಿನ್ನೆ ಬಂದವರು ಮುಳು ಬಿಟ್ಟೈತೆ ಅಂತ ಇಂಜೆಕ್ಷನ್ ಮಾಡ್ಯಾರ. ಅದೇನಾಗಿ ಅವ್ರು ಏನ್ ಇಂಜೆಕ್ಷನ್ ಮಾಡ್ರ, ಇವ್ರು ಏನ್ ಇಂಜೆಕ್ಷನ್ ಮಾಡ್ರ ಗೊತ್ತಿಲ್ಲ. ಹಿಂಗ್ ನಮ್ಮ ಆಕಳ ಲುಕ್ಷಣ ಆಗೈತಿ ನೋಡ್ರಿ. ಇದು ಗಬ್ ಬಿದ್ದಿದ್ದ ಆಕಳ ಚೊತ್ತಲ 80,000ದ ಆಕಳ. ಅದು ಏನ್ ಲುಕ್ಷಣ ಆಗೈತಿ? ಬರೀ ಹಿಂಗ ಅದಾರ, ಸಿಬ್ಬಂದಿ ಇಲ್ಲ ಅಂತಾರೆ, ಎರಡ ಮಂದಿ ಅದಾರ ಅಂತ ಇಲ್ಲಿ. ಏನ್ ಹಿಂಗ ಮಾಡ್ಕೊಂತ ಹೊಂಟ್ರಿ ರೈತರೆಲ್ಲ, ಬರೀ ಹಿಂಗ ಮಾಡ್ಕೊಂತ ಹೊಂಟ್ರಿ ಹೆಂಗ್ ಆಕೈತ್ರಿ ಇದು? ಏನ್ ಮಾಡ್ತಾರ ಮಾಡ್ಲಿ. ನಾ ಆಕಳ ತಂದ್ ಹಾಕಿನಿ. ಇವತ್ತು ಮುಂಜಾನೆ ನಂದು ಆಕಳ ಖಾಲಿ ಆಗೈತಿ. ಇವರ ಇಂಜೆಕ್ಷನ್ ಮಾಡ್ರಿ. 2 ದಿನಾನು ಚಂದಾಗ ಅದಕ್ಕೆ ನೋಡಿ ಔಷಧ ಗುಳಿಗೆ ಮಾಡಿಲ್ಲ. ಅದ್ ಏನಾಗೈತೆ ಅನ್ನೋದು ಹೇಳಿಲ್ಲ ನಮ್ಗೆ ಅವ್ರು. ಒಬ್ರು ಮೇಡಮ್ ಬರ್ಕೊಳಕದಾರ, ಕಸ ಹೊಡಕ ಬರ್ಕೊಳಕದಾರ. ಡಾಕ್ಟರ್ ಮೇನ್ ದೊಡ್ಡ ಡಾಕ್ಟರ್ ಯಾರು ಇಲ್ಲ ಇಲ್ಲಿ. 2 ದಿನ ಬಂದ್ರು ಒಬ್ರು ಇಲ್ಲ. ನಿನ್ನ ಅವ್ರು ಬಂದ್ರು ಪ್ರಕಾಶ್ ಅಂತೇಳಿ ಅವರೊಬ್ರ, ನಾವೊಬ್ರ ಅದೀವಿ ಅಂತೇಳಿ ಅವರೊಬ್ರ ನಮ್ ಕೂಡ ಬೈಕ್ನಾಗ ಬಂದು ಇಂಜೆಕ್ಷನ್ ಮಾಡಿ ಹೋಗ್ಯಾರ. ಮತ್ತೆ ಹೊಳ್ಳಿ ಯಾರು ಇದ್ದಿದ್ರಿ, ಒಂದ್ ತಾಸು 2 ತಾಸು ಕುಂತು ಅವ್ರೊಬ್ರು ಕರ್ಕೊಂಡು ಹೋಗಿ ಮಾಡ್ಸೀನಿ ನಾನು. ದೊಡ್ಡ ಡಾಕ್ಟರ್ ಯಾರು ಇಲ್ಲ.
ಹಿಂದಕ್ಕೊಮ್ಮೆ ಈಗ ಒಂದು ದೀಡ್ ತಿಂಗಳಿಂದ ಒಂದು ಆಗಿತ್ರಿ ರಮೇಶ್ ಗಾಡಿ ಅನ್ನೋ ಒಂದು. ಅದು ಇದೇ ಟೈಪ್ ಆದಾಗ ಅವರು 8 ದಿನ ಕಂಟಿನ್ಯೂ ನೋಡಿದ್ರು ದನನ. ಅದು ಹೀಗೆ ಆಗ್ತಾಗೈತಿ ಅಂತ ಅವರು ತೊಗೊಂಬಂದು ದವಾಖಾನೆ ಹಾಕಿದಾಗ ನಮ್ಗೆ ರೈತರಿಗೆ ಮೂಗು ತುಪ್ಪ ಹಚ್ಚುವಂಥ ಕೆಲಸ ಮಾಡಿ, ನಿಮ್ಗಿಲ್ಲಪ್ಪ 50,000ದ ಏನೋ ಒಂದು ಹೆಲ್ಪ್ ಮಾಡ್ತೀನಿ, ಒಂದು ಯಾವ್ದು ಸ್ಕೀಮ್ನಾಗ ಹಾಕಿ ಕೊಡ್ತೀನಿ ಅಂತೇಳಿ ಅವತ್ತು ನಡೆದಂಥ ಪ್ರತಿಭಟನೆ ಹಿಂದೆ ತಗೊಳ್ಳುವಂಥ ಕಾರ್ಯಕ್ರಮ ಓಲೇಕಾರ್ ಸರ್ ಮಾಡಿದ್ರು. ಅವತ್ತು ಆ ಪ್ರಕರಣ ನಾವು ತೊಗೊಂಡು ಹೋದ್ವಿ ಅವ್ರ ಮೇಲೆ ನಂಬಿಕೆ ಇಟ್ಟು. ಇದುವರೆಗೂ ಕೂಡ ಆ ರೈತಗೆ ಬಂದಿದ್ದಂಥದ್ದು ಸರ್ಕಾರದಿಂದ 10,000 ಮಾತ್ರ. ಬರಗಾಲದಿಂದ ವಾಂದೊಳಗ ಸಂಘದೊಳಗ ಸಾಲ ತಗೊಂಡು ಹೈನುಗಾರಿಕೆ ಮಾಡಿದ್ದ. ಆ ಪ್ರಾಬ್ಲಮ್ ಇಂದ ಅದು ದನ ಸತ್ತು. ಅವ ಪ್ರತಿ ದಿನಾನು ದವಾಖಾನೆ ಬಂದು ಅಲಿತಾನ.
ಪ್ರತಿದಿನ ಅಲ್ದ್ರು ಕೂಡ ಅವ್ನಿಗೆ ಯಾರು ಕ್ಯಾರೆ ಅಂದಿಲ್ಲ. ಬರಗಾಲದಿಂದ ಮಾಂದೊಳಗೆ ಸಿಬ್ಬಂದಿ ಇಲ್ಲ. ಆಮೇಲೆ ಸಿಬ್ಬಂದಿ ಏನ್ ಜಡ್ ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ. ಬರ್ತಾರ, ಒಂದ್ ಎರಡು ಇಂಜೆಕ್ಷನ್ ಮಾಡ್ತಾರ, ಹನ್ನೆರಡು ಆರಾಮ ಆಕೈತೆ ಅಂತ ಕಳಿಸ್ತಾರ. ಇದುವರೆಗೆ ಕೂಡ ಪ್ರತಿ ಒಂದು ತಿಂಗಳ ಕನಿಷ್ಠ ಅಂದ್ರೆ 2ರಿಂದ 3 ದನ ಸಾಯ್ತವು. ಇದು ನಮ್ಮ ಇದು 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 ಸರೌಂಡಿಂಗ್ ಬಂದ್ ಮ್ಯಾಗರೊಳಗೆ ಬಂದ್ಬಿಟ್ಟು ಇದು ಐದನೇ ದನ.
ಯಾವ ಇಂಜೆಕ್ಷನ್ ಮಾಡ್ತಾರ ಗೊತ್ತಿಲ್ಲ ಅವ್ರಿಗೆ.
ಇದು ಪ್ರತಿಯೊಬ್ಬ ರೈತರು ಸತ್ತಿದ್ಕ ತೊಗೊಂಬಂದು ಇಲ್ಲಿ ಹಾಕೊಂಡ್ ಕುಂದ್ರಕ್ ಆಗಂಗಿಲ್ಲ. ಏನೋ ಒಬ್ಬ ಸ್ವಲ್ಪ ಎಜುಕೇಟ್ ಅದನ, ಏನೋ ಬಂದಾನ, ನಮ್ಗೆ ಈ ತರ ಅನ್ಯಾಯ ಆಗೈತಿ, ಇನ್ನೊಬ್ರು ಅಂದ್ರೆ ರೈತರಿಗೆ ಅನ್ಯಾಯ ಆಗ್ಬಿಡ್ದು ಅಂತ ಅಂದನ. ಈಗ ಇದಕ್ಕೆ ಆದಂತ ಅನ್ಯಾಯನ ಇದು ನೇರವಾಗಿ ಸಿಬ್ಬಂದಿನ ಹೊರೆ. ಇದಕ್ಕೆ ಯಾರು ಹೊಣೆ ಅಲ್ಲ, ಸಿಬ್ಬಂದಿನ ಹೊಣೆ ಹಾಕ್ತಾರ. ಇದಕ್ಕೇನು ಸ್ಪಾಟ್ ಒಳಗೆ ಪರಿಹಾರ ಕೊಡ್ಬೇಕು ಒಂದು, ಆಮೇಲೆ ಆ ಸಿಬ್ಬಂದಿ ಸಸ್ಪೆಂಡ್ ಆಗ್ಬೇಕು, ಸ್ಪಾಟ್ನ ಪರಿಹಾರ ಕೊಡ್ಬೇಕು. ಅಲ್ಲಿ ಮಟ್ಟ ಅದು ಎಷ್ಟು ಎಷ್ಟು ದಿನಗಳ ಕಾಲ ಆದ್ರೂ ಕೂಡ ನಾವು ನಿರಂತರವಾಗಿ ಇಲ್ಲೇ ಕುಂದಿರ್ತೀವಿ. ಆಫೀಸನ್ನು ಕೂಡ ಈಗ ಸದ್ಯ ಮಾಡ್ಬಿಟ್ಟು ನಾವು ಪದ ಹಾಕ್ತೀವಿ. ಈಗ ಹಾಕ್ರಪ್ಪ ಕ್ಲೀನ್ ಅದ.
ವೀಕ್ಷಕರೇ, ನಿಮಗೆ ವಾಸಿಸಲು ಮನೆ ಬೇಕೇ? ಖರೀದಿಸಬೇಕೇ? ಇಲ್ಲ ಮನೆ ಮಾರಲು ಇಚ್ಛೆ ಉಳ್ಳವರಾಗಿದ್ದೀರಾ? ನಿಮಗೆ ಸೈಟು ಜಮೀನು ಬೇಕೇ? ಇಲ್ಲ ಮಾರಬೇಕೇ? ನಿಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಲು ಪ್ರಚಾರ ಮಾಡಬೇಕೇ? ನಿಮ್ಮ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪ್ರಚಾರ ಮಾಡಬೇಕೇ? ನಿಮ್ಮ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಪ್ರಚಾರ ಬೇಕೇ? ವಾಹನ ತೆಗೆದುಕೊಳ್ಳುವ ಇಲ್ಲ ಮಾರುವ ವಿಚಾರವಿದೆಯೇ? ನೀವು ಬೀಜ ರಸಗೊಬ್ಬರಗಳ ವ್ಯಾಪಾರ ವಹಿವಾಟು ಮಾಡುತ್ತೀರಾ? ಇನ್ನಿತರ ವಿಚಾರಗಳ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕೇ? ಹಾಗಿದ್ರೆ ಮತ್ತೇಕೆ ತಡ? ರಾಜ್ಯವ್ಯಾಪಿ ಹರಡಿರುವ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಮುಖಾಂತರ ಎಲ್ಲಾ ರೀತಿಯ ಜಾಹೀರಾತುಗಳ ಪ್ರಚಾರಕ್ಕಾಗಿ ಸಂಪರ್ಕಿಸಿ. ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಕರ್ನಾಟಕ, 9902695345.